ಶಾಂತಿಯುತವಾಗಿ ಮತದಾರ ಮತದಾನ ಚಲಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ವಾರ್ಡಲ್ಲಿ ಎಷ್ಟು ಪರ್ಸೆಂಟ್ ಮತದಾನ ಆಗಿದೆ?
ನಮ್ಮೂರಲ್ಲಿ ಈಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮತದಾನ ಆಗಿದೆ. ಶಾಂತಿಯುತವಾಗಿ, ಯಾವುದೇ ಗಲಾಟೆ ಗದ್ದಲ ಇಲ್ದೇನೆ ಶಾಂತಿಯುತವಾಗಿ ಮತದಾನ ನಡೀತಿದೆ.
ಇವತ್ತು ಮತದಾರರು ಏನೋ ಬಿಸಿಲು ಅಂತ ಸ್ವಲ್ಪ ಏನು ಕಡಿಮೆ ಮತದಾನ ಆಗ್ಬೋದಾ ಅಂತ ಬಿಸಿಲಿಂದ?
ನನಗನ್ಸಿರೋ ಪ್ರಕಾರ ನಮ್ಮೂರಲ್ಲಿ ಬಿಸಿಲಿದ್ರು ನೀವೇ ನೋಡ್ತಿದ್ರಿ ಜನನ, ಎಷ್ಟ್ ಜನ ಇದ್ದಾರೆ, ಓಟ್ ಹಾಕ್ತಿದ್ದಾರೆ ಅಂತಂತೇಳಿ. ಬಿಸಿಲು ಲಕ್ಷದ ಜನ ನಮ್ಮ ಅಭ್ಯರ್ಥಿ ಪ್ರಭಮ್ಮನವರು ಗೆಲ್ಸ್ಲೇಬೇಕಂತಂತೇಳಿ ಜನ ಸಾವಿರಗಟ್ಟಲೆ ಬಂದು ಓಟ್ ಹಾಕ್ತಿದ್ದಾರೆ.
ಸರ್, ಈಗಾಗಲೇ ಬಿಸಿಲು ರಂಗೇರ್ತಿದೆ, ಹನ್ನೊಂದು ಗಂಟೆ ಹತ್ತತ್ರ ಬರ್ತಿದೆ. ಎಷ್ಟು ಪರ್ಸೆಂಟೇಜ್ ಓಟ್ ಆಯ್ತು? ಇನ್ನು ಕೆಲವರು ವೋಟ್ ಮಾಡಲಿಲ್ಲ ನಿಮ್ಮ ವಾರ್ಡ್ನಲ್ಲಿ, ಅಂಥವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅಂತರ್ಗೆ ಬಿಸಿಲು, ಈಗ ಬಿಸಿಲು ಒಂದ್ ಹನ್ನೆರಡು ಗಂಟೆ, ಒಂದ್ ಹನ್ನೆರಡು ಹನ್ನೆರಡುವರೆ, ಅದಾದ ನಂತರ ಒಂದ್ ಎರಡು ತಾಸು ರೆಸ್ಟ್ ಮಾಡ್ಕೊಂಡು ಒಂದ್ ನಾಲ್ಕು ಗಂಟೆ ಮೇಲೆ ಮತದಾನ ಚಲಾಯಿಸ್ರಿ ಅಂತಂತ ಹೇಳ್ತೀವಿ ನಮ್ಮ ವಾರ್ಡ್ನಲ್ಲಿ.
ಎಷ್ಟು ಪರ್ಸೆಂಟ್ ಮತದಾನ ಆಗ್ಬೋದು ಸರ್ ಸಾಯಂಕಾಲವರೆಗೂ?
ಸಂಜೆವರೆಗೂ ಇವತ್ತು ಒಂದು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಮತದಾನ ಆಗುತ್ತೆ.
ಮತದಾನ.